Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದೊಳ್ಳೆ ರೆಸಿಪಿ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಕೆಸುವಿನ ಎಲೆ. ಇದನ್ನು ಪತ್ರೊಡೆ ಎಲೆ ಅಂತಲೂ ಕೂಡ ಕರೀತಾರೆ. ಇದರಲ್ಲಿ 2-3 ಥರ ಇರುತ್ತೆ, ಕಪ್ಪು ಕಾಲಿಂದು, ಬಿಳಿ ಕಾಲಿಂದು, ಆ ಥರ. ಅದರದ್ದು ಗೆಡ್ಡೆನ ಕೂಡ ಅಡುಗೆ ಮಾಡ್ತಾರೆ. ಅದು ಇನ್ನೊಂದು ದಿವಸ ತೋರಿಸ್ತೀನಿ. ಇವಾಗ ಇದರಿಂದ ನಮ್ಮ ಮಂಗಳೂರು ಉಡುಪಿ ಫೇಮಸ್ ಡಿಶ್ ಆಗಿರುವಂಥ ಪತ್ರೊಡೆ ಹೇಗೆ ಮಾಡೋದು ಅಂತ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಈ ಪತ್ರೊಡೆ ಅನ್ನೋ ಡಿಶ್ನ ಹೇಗೆ ಮಾಡೋದು ಅಂತ ತೋರಿಸೋಣ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕಂಪ್ಲೀಟಾಗಿ ನೋಡಿ, ಆವಾಗ ನಿಮಗೆ ಪ್ರೊಸೀಜರು ಕರೆಕ್ಟಾಗಿ ನೀವು ಫಾಲೋ ಮಾಡ್ಬೋದು. ನಾನು ಹೇಳೋ ಪ್ರೊಸೀಜರ್ನ ವಿಡಿಯೋ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ ಹೇಗೆ ಮಾಡಬೇಕು ಅಂತ. ನೀವು ಪತ್ರೊಡೆ ಎಲೆ ಅಂದರೆ ಕೆಸುವಿನ ಎಲೆ ಎಲ್ಲಿ ಸಿಗುತ್ತೆ ಅಂತ ಏನು ಗಾಬರಿ ಮಾಡ್ಕೋಬೇಡಿ. ಇದು ಮಂಗಳೂರು ಸ್ಟೋರಲ್ಲಿ, ಬೆಂಗಳೂರಲ್ಲಿ ಮಂಗಳೂರು ಸ್ಟೋರ್ಗಳಲ್ಲಿ ಸಿಗುತ್ತೆ. ಊರುಗಳಲ್ಲಿ ನಿಮಗೆ ಸಿಕ್ಕರೆ ಅದರಲ್ಲಿ ಮಾಡ್ಕೋಬೋದು. ಯಾರಿಗೆ ಕರೆಕ್ಟಾಗಿ ಮಾಡ್ಕೊಳ್ಳೋಕೆ ಬರಲ್ಲ ಇದನ್ನು ನೋಡಿ ಕಲೀರಿ. ಓಕೆ, ನೋಡಿ, ನಾನು ಇಲ್ಲಿ ಒಂದು 25ರಿಂದ 30 ಪತ್ರೊಡೆ ಎಲೆ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಮಸಾಲೆ ಮಾಡ್ಕೋಬೇಕು. ಮಸಾಲೆಗೆ ಒಂದು ದೊಡ್ಡ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಬ್ಯಾಡಿ, ಇದು ಗುಂಟೂರು ಮೆಣಸಿನ್ಕಾಯಿ, ಇದು 10 ಖಾರಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 20, ಡಬಲ್ ಕ್ವಾಂಟಿಟಿ. ಮತ್ತು ಉದ್ದಿನಬೇಳೆ 4 ಚಮಚ, 4 ಟೇಬಲ್ ಸ್ಪೂನು. ಕಡಲೆಬೇಳೆ 4 ಟೇಬಲ್ ಸ್ಪೂನು, ಧನಿಯಾ 4 ಟೇಬಲ್ ಸ್ಪೂನು, ಆಮೇಲೆ 3/4 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು, ಹಾಗೆ 3/4 ಟೇಬಲ್ ಸ್ಪೂನಷ್ಟು ಜೀರಿಗೆ. ನಂತರ ಇದಕ್ಕೆ ಹುಣಸೆಹಣ್ಣು ಹಾಕ್ಕೋಬೇಕು, ಯಾಕೆಂದರೆ ಪತ್ರೊಡೆ ಎಲೆ ಸ್ವಲ್ಪ ತುರಿಸುತ್ತೆ, ಅದಕ್ಕೆ ಹುಣಸೆಹಣ್ಣು ಜಾಸ್ತಿ, ಒಂದು ಮುಷ್ಟಿ ನೋಡಿ, ಒಂದು ಮುಷ್ಟಿ ಆಗೋಷ್ಟು ಹುಣಸೆಹಣ್ಣು ಹಾಕ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಕಲ್ಲುಪ್ಪು ಇಟ್ಕೊಂಡಿದ್ದೀನಿ, ಯಾಕೆಂದರೆ ರುಬ್ಲಿಕ್ಕೆ ಹಾಕ್ಕೊಳ್ತೀವಲ್ಲ ಅದಕ್ಕೋಸ್ಕರ. ಮತ್ತು ಒಂದು ಅರ್ಧ ಉಂಡೆ ಬೆಲ್ಲ, ಬೆಲ್ಲ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು ಇದೆಲ್ಲ ಹುರಿಯೋಕ್ಕೆ ಒಂದು ಸ್ವಲ್ಪ ಎಣ್ಣೆ, ಮತ್ತು ದೋಸೆ ಅಕ್ಕಿ. ಇದಕ್ಕೆ ಈ ಒಂದು 30 ಎಲೆ ಅಂತ ಹೇಳಿದ್ನಲ್ಲ, ಅದಕ್ಕೆ 3 ಪಾವಷ್ಟು ದೋಸೆ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಒಂದು 8 ಗಂಟೆಗಾಲ, 8 ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ನೆನಿಬೇಕದು, 7ರಿಂದ 8 ಗಂಟೆ ನೆನೆದ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಐಟಮು ಮಸಾಲೆ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋದು. ಇವಾಗ ಪತ್ರೊಡೆ ಎಲೆನ ಹೆಂಗೆ ಕ್ಲೀನ್ ಮಾಡ್ಕೊಳ್ಬೇಕು ಗೊತ್ತಾ? ಫಸ್ಟು ಒಂದು ಸತಿ ಒರೆಸ್ಬಿಟ್ಟು, ತೊಳೆದ್ಬಿಟ್ಟು ಒರೆಸ್ಕೋಬೇಕು.
ಒಣಗಿರೋ ಬಟ್ಟೆಲಿ ಈ ಥರ ಅದರದ್ದು ಒರೆಸ್ಕೊಂಡು ಈ ಥರ ನಾರಿರುತ್ತೆ, ನಾರನ್ನ ಈ ಥರ ತೆಕ್ಕೋಬೇಕು. ಕಂಪ್ಲೀಟಾಗಿ ನಾರು ತೆಕ್ಕೋಬೇಕು. ತೆಗಿಬೇಕಾದ್ರೆ ಹುಷಾರು, ಎಲೆ ಹರಿದಂಗೆ ನೋಡ್ಕೊಳ್ಳಿ. ಇಲ್ಲಾಂದರೆ ಎಲೆ ಹರಿದೋದ್ರೆ ಮತ್ತೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಏನಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ನಿಧಾನಕ್ಕೆ ಕಂಪ್ಲೀಟಾಗಿ ಅದರದ್ದು ನಾರು ತೆಕ್ಕೋಬೇಕು. ನಾರು ಏನಕ್ಕೆ ತೆಕ್ಕೋಬೇಕಂದ್ರೆ ಆ ನಾರಲ್ಲಿ ಸ್ವಲ್ಪ ತುರ್ಕೆ ಅಂಶ ಇರುತ್ತೆ. ಅಂದರೆ ಅದು ಗಂಟ್ಲಿಗೆ ತುರಿಸುತ್ತೆ ನೀವು ಅದನ್ನು ನಾರು ಸಮೇತ ತಿಂದರೆ. ಅದು ಎಸ್ಪೆಷಲಿ ಕಪ್ಪು ಕಾಲಿನ ಸೇವು, ಬಿಳಿ ಕಾಲಿನ ಸೇವು ಅನ್ನಲ್ಲ, ಅದರಲ್ಲಿ ಈ ಥರ ನಾರಿರುತ್ತೆ. ಇನ್ನು ಮರ ಸೇವು ಅಂತ ಬರುತ್ತೆ, ಮರ ಸೇವು ಅಥವಾ ಮರ ಕೆಸುವು ಅಂತ ಬರುತ್ತೆ. ಅದರಲ್ಲಿ ಅದು ನಿಮಗೆ ನಾರಿಲ್ಲ, ಅದು ಹಾಗೆ ತಿನ್ಬೋದು. ಇದು ಮಾತ್ರ ಈ ಥರ ನಾರು ತಕ್ಕೋಬೇಕಾಗುತ್ತೆ ನೀಟಾಗಿ. ನೋಡಿ, ಈ ಥರ ನೀಟಾಗಿ ತಕ್ಕೊಂಡು ಇಟ್ಕೋಬೇಕು. ಇದನ್ನು ನೀವು ರಾತ್ರಿಯೇ ಈ ಥರ ತಂದರೆ ರಾತ್ರಿಯೇ ತಕ್ಕೊಂಡು ನೀವು ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಮರನೇ ದಿವಸ ಬೆಳಗ್ಗೆ ಮಾಡಬೇಕಂದ್ರೆ ನಿಮ್ಗೆ ಟೈಮ್ ತುಂಬ ತೊಗೊಳುತ್ತೆ. ಈ ಡಿಶ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೆ ಮಾಡಿ ಆದಮೇಲೆ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಓ, ಇಷ್ಟು ಕಷ್ಟಪಟ್ಟು ನಾನು ಮಾಡಿದ್ರೂ ಖುಷಿ ಆಯ್ತಲ್ಲ ಅಂತ ಅನಿಸುತ್ತೆ. ನೋಡಿ, ಇನ್ನೊಂದು ಸತಿ ತೋರಿಸ್ತೇನೆ ನೋಡಿ. ಈ ಥರ ದಪ್ಪ ದಪ್ಪ ಇರುತ್ತೆ ದಂಟು, ಅದರ ಹಿಂದೆಗಡೆ ನಾರಿದೆ ನೋಡಿ. ಆ ಥರದನ್ನು ನೋಡಿ ಈ ಥರ ನೀಟಾಗಿ ತೆಕ್ಕೋಬೇಕು ನೀವು. ಸ್ವಲ್ಪ ಹೊತ್ತಾಗುತ್ತೆ. ನಿಮಗೆ ಕೈ ತುರ್ಸುತ್ತೆ ಅನ್ನೋರು ಸ್ವಲ್ಪ ಕೈಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಈ ಥರ ತಕ್ಕೊಳ್ಳಿ. ಇಲ್ಲಾಂದರೆ ಕೆಲವರಿಗೆ ಕೈ ತುರ್ಸುತ್ತೆ, ಹಾಗಾಗಿ ಸ್ವಲ್ಪ ತುರ್ಸುತ್ತೆ ಅಂತ ಅನಿಸಿದ್ರೆ ಸ್ವಲ್ಪ ಕೈಗೆ ಕೊಬ್ಬರಿ ಎಣ್ಣೆ ಸವರ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಸವರ್ಕೊಂಡು ನೀವು ಈ ಥರ ತೆಗೆದ್ರೆ ನಿಮಗೆ ಕೈ ತುರ್ಸಲ್ಲ. ಓಕೆ, ನೋಡಿ ಈ ಥರ ತಕ್ಕೋಬೇಕು, ಕಂಪ್ಲೀಟಾಗಿ ತಕ್ಕೋಬೇಕು. ಬಟ್ ಎಲೆ ಹರಿದೇ ಇರಂಗೆ ಜೋಪಾನವಾಗಿ ತಕ್ಕೊಳ್ಳಿ. ನೋಡಿ, ಎಲ್ಲ ರೆಡಿ ಮಾಡಿ ದೊಡ್ಡದು ಚಿಕ್ಕದು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದೇನಕ್ಕೆ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಅಂತ ಅದನ್ನು ನಿಮಗೆ ನಾನು ತೋರಿಸ್ತೀನಿ. ಇವಾಗ ಮಸಾಲೆ ಹುರ್ಕೊಳ್ಳೋಣ. ಒಂದು ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಇಟ್ಕೊಳ್ಳಿ. ಬಾಣಲೆ ಇಟ್ಕೊಂಡು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ.
3-4 ಟೇಬಲ್ ಸ್ಪೂನ್ ಬೇಕಾಗುತ್ತೆ ಮಸಾಲೆ ಹುರ್ಕೊಳ್ಳೋಕ್ಕೆ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಫ್ಲೇಮ್ನ ಲೋ ಮಾಡ್ಕೊಳ್ಳಿ, ಫುಲ್ಲು ಲೋ ಮಾಡಿಕೊಂಡು ಇವಾಗ ಒಣಮೆಣ್ಸಿನ್ಕಾಯಿ ಇದೆಯಲ್ಲ ಎರಡು ಥರದ್ದು, ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಆಗಲೇ ಹೇಳ್ದಂಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ 20 ತೊಗೊಂಡಿದ್ದೀನಿ, ಗುಂಟೂರು 10 ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರು ಗುಂಟೂರು ಮೆಣಸಿನ್ಕಾಯಿನ ಇನ್ನೊಂದು 2 ಸೇರಿಸ್ಕೋಬೋದು. ತುಂಬ ಖಾರ ಆದ್ರೂ ಚೆನ್ನಾಗಿರಲ್ಲ. ಇವಾಗ ಇದಕ್ಕೆ 4 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ 3 ಸಮ ಪ್ರಮಾಣ ಹಾಕೋಬೇಕು. ನಾನಿಲ್ಲಿ 4 ಟೇಬಲ್ ಸ್ಪೂನು ಕಡಲೆಬೇಳೆ ಫಸ್ಟೇ ಹಾಕ್ಕೊಂಡೆ, ಅದು ಹುರಿಯೋಕ್ಕೆ ಲೇಟ್ ಆಗುತ್ತಲ್ಲ. 3/4 ಟೇಬಲ್ ಸ್ಪೂನು ಮೆಂತ್ಯ ಮತ್ತು ಜೀರಿಗೆ. ಉರಿ ಕಂಪ್ಲೀಟಾಗಿ ಲೋ ಇಟ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ಒಂದೇ ಸಮನೆ ಪೂರ್ತಿ ಸುಟ್ಟೋಗಬಾರ್ದು, ಘಮ ಘಮ ಬರಬೇಕು, ಮಸಾಲೆ ಒಳ್ಳೆ ಹುರಿಬೇಕು, ಅದು ಕರ್ಗಾಗಬಾರ್ದು. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಹುರ್ಕೋಬೇಕು ನೀವು. ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಹೋದರೆ ನಿಮಗೆ ಅದು ಬಿಸಿಯಾಗಿ ಬಿಸಿಯಾಗಿ ಮಸಾಲೆ ಒಳ್ಳೆ ಹುರಿಯುತ್ತೆ. ಸ್ವಲ್ಪ ಪೇಷನ್ಸ್ ಬೇಕು ಈ ಥರ ಡಿಶ್ಗಳನ್ನೆಲ್ಲ ಮಾಡೋಕ್ಕೆ. ಮತ್ತು ಅಡುಗೆ ಮಾಡೋಕ್ಕೇ ಪೇಷನ್ಸ್ ಬೇಕಲ್ವ? ಖುಷಿ ಖುಷಿಯಾಗಿ ಮಾಡಬೇಕು ಅಡುಗೆನ, ಆವಾಗಲೇ ನಮಗೂ ಖುಷಿಯಾಗುತ್ತೆ, ತಿನ್ನೋರ್ಗೂ ಖುಷಿಯಾಗುತ್ತೆ. ಇವಾಗ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಮತ್ತು ಜೀರಿಗೆ ಲಾಸ್ಟಲ್ಲಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅದು ಬೇಗ ಹುರಿಯುತ್ತೆ. ಧನಿಯಾ ಮತ್ತು ಜೀರಿಗೆ ಹಾಕ್ಕೊಂಡು ಕಂಪ್ಲೀಟಾಗಿ ಕಲರು ಉದ್ದಿನಬೇಳೆ ಕಡಲೆಬೇಳೆದು ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಹುರ್ಕೋಬೇಕು. ಘಮ ಬರುತ್ತೆ, ತುಂಬ ಚೆನ್ನಾಗಿ ಘಮ ಘಮ ಅನ್ನುತ್ತೆ ಈ ಮಸಾಲೆ. ನಿಮಗೆ ಯಾರಾದರೂ ನೀವು ರಾತ್ರಿ, ನಮ್ಮ ಮನೇಲಿ ಏನು ಗೊತ್ತಾ, ರಾತ್ರಿಯೇ ಈ ಮಸಾಲೆ ಎಲ್ಲ ಹುರಿದ್ಬಿಟ್ಟು ಇಟ್ಕೊಳ್ತೀವಿ. ಮನೆಗೆ ಬರ್ತಿದ್ರೆ ಯಾರಾದರೂ ಏನೋ ಸ್ಪೆಷಲಾಗಿ ಮಾಡ್ತಿದ್ದೀರಾ ಅಂತ ಆಗ ಹೇಳ್ತಾ ಇರ್ತಾರೆ. ಹಾಗಿರುತ್ತೆ ಘಮ, ಮಸಾಲೆದು ಘಮ ಚೆನ್ನಾಗಿರುತ್ತೆ ನೋಡಿ. ಈಗ ಇದು ಆಗ್ತಾ ಬಂದಿದೆ ನೋಡಿ, ನೀವು ಗಮನಿಸ್ಬೋದು, ಗೋಲ್ಡನ್ ಬ್ರೌನ್ ಆಗಿದೆ ಸ್ವಲ್ಪ ಸ್ವಲ್ಪ ನೋಡಿ, ಹುರಿದಿದೆ, ಬಣ್ಣ ಬದಲಾಗಿದೆ ಬೇಳೆಗಳದ್ದು. ಇಷ್ಟಾದರೆ ಸಾಕಾಗುತ್ತೆ. ಇಷ್ಟಾದಮೇಲೆ ನೀವು ಸ್ಟವ್ ಆಫ್ ಮಾಡಿಬಿಟ್ಟು ಇದೊಂದು ಸ್ವಲ್ಪ ಆರಲಿಕ್ಕೆ ಬಿಡಬೇಕು ಸ್ವಲ್ಪ. ಇದನ್ನು ಆಮೇಲೆ ರುಬ್ಬಬೇಕು.
ಸ್ವಲ್ಪ ಆರೋ ತನಕ ನೋಡಿ, ಇದು ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ತುಂಬ ಬಿಸಿಯಲ್ಲಿ ನೀವು ಅಲ್ಲೇ ಸ್ಟವ್ ಮೇಲೆ ಮಗ್ಗಿಸ್ತಾ ಇದ್ದರೆ ಅದು ಕರಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಕೆಳಗಡೆ ಇಟ್ಕೊಂಡು ಒಂದು ಸತಿ ಮಗಿಚ್ಕೊಂಡೆ ಸಾಕಾಗುತ್ತೆ ಇಷ್ಟು. ಇವಾಗ ಇದು ಆರಿದೆ. ನಾನು ಇದನ್ನು ಕಂಪ್ಲೀಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಗರಿ ಗರಿಯಾಗಿರುತ್ತೆ ಮೆಣಸಿನ್ಕಾಯೆಲ್ಲ. ನಿಮಗೆ ಗರಿ ಗರಿ ಆಗಿರೋದ್ರಿಂದ ನಿಮ್ಗೆ ಮಿಕ್ಸಿ ಮಾಡ್ಕೊಳ್ಳೋಕ್ಕೂ ಸುಲಭ ಆಗುತ್ತೆ. ನೋಡಿ, ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು ಅಲ್ವಾ. ಇದನ್ನು ಪುಡಿ ಮಾಡ್ಕೋಬೇಕು ಒಂದು ಸತಿ. ನೀರೇನು ಹಾಕ್ಕೊಳ್ಬಾರ್ದು ಫಸ್ಟು, ಹಾಗೇ ಮಿಕ್ಸಿ ಪುಡಿ ಮಾಡ್ಕೋಬೇಕು. ಒಂದು ಸತಿ ಪುಡಿ ಮಾಡಿಕೊಂಡು ಆಮೇಲೆ ಅದಕ್ಕೆ ನೋಡಿ ಪುಡಿ ಆಗಿದೆ ಇದು. ಇವಾಗ ಒಂದು ದೊಡ್ಡ ತೆಂಗಿನಕಾಯಿ ಏನು ತುರಿದಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕೋಬೇಕು. ಒಂದು ಫುಲ್ ತೆಂಗಿನಕಾಯಿ ಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಈಗ ಇದಕ್ಕೆ ಹುಣಸೆಹಣ್ಣು ಹಾಕ್ಕೋಬೇಕು. ಹುಣಸೆಹಣ್ಣು ಹಾಕ್ಕೊಳ್ಬೇಕಾದ್ರೆ ಅದರಲ್ಲಿ ಬೀಜ ಇದೆಯಾ ಅಂತ ನೋಡಿಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಆಮೇಲೆ ಬೀಜ ಕಟಕಟ ಅನ್ನುತ್ತೆ ಮಿಕ್ಸಿಲಿ, ಗೊತ್ತಲ್ವಾ? ಮತ್ತು ಮಿಕ್ಸಿ ಹಾಳಾಯಿತು ಅಂತ ಹೇಳ್ಬೇಡಿ. ನೋಡಿಕೊಂಡು ಹುಣಸೆಹಣ್ಣು ಬೀಜ ತೆಗೆದು ಹಾಕ್ಕೊಳ್ಳಿ. ಇವಾಗ ಇದನ್ನು ತುಂಬ ಫೈನ್ ಪೇಸ್ಟ್ ಮಾಡೋದು ಬೇಕಾಗಿಲ್ಲ, ಇದನ್ನು ಮತ್ತೆ ರುಬ್ಬಲಿಕ್ಕಿದೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ತರಿ ತರಿಯಾಗಿ ಆಗೋ ಥರ ರುಬ್ಕೊಳ್ಳಿ. ಈಗ ಇದು ತರಿ ತರಿ ಆಗಿದೆ. ನಾನು ಅದು ಹುರ್ಕೊಂಡಿರೋ ಬಾಣಲೆಗೆ ಇದು ರುಬ್ಕೊಂಡಿರೋ ತರಿ ತರಿಯಾಗಿ ರುಬ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದೇ ಮಿಕ್ಸಿ ಜಾರಿಗೆನೆ ಅದನ್ನೇ ಮತ್ತೆ ಯೂಸ್ ಮಾಡ್ಬೋದು. ಅದೇ ಮಿಕ್ಸಿ ಜಾರಿಗೆನೆ ನೆನೆಸಿರೋ ಅಂಥ ಅಕ್ಕಿನ ಹಾಕೋಬೇಕು. ಈ ದೋಸೆ ಅಕ್ಕಿನ ಮಿನಿಮಮ್ ಟು ಮ್ಯಾಕ್ಸಿಮಮ್ ಒಂದು 6ರಿಂದ 8 ಗಂಟೆ ಕಾಲ ನೆನೆಸ್ಬೇಕು, ಚೆನ್ನಾಗಿ ನೆನಿಬೇಕು. ಇವಾಗ ಅದಕ್ಕೆ ರುಬ್ಬಿರೋಂಥ ಮಸಾಲೆ ಏನಿದೆಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ತೆಳುವಾಗಬಾರ್ದು ಹಿಟ್ಟು. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿದರೆ ಆಯಿತು. ನೀವು ಈ ಪ್ರೋಸೆಸ್ನ ಗ್ರೈಂಡರಲ್ಲಿ ಕೂಡ ಮಾಡ್ಬೋದು, ಆದರೆ ಮಾತ್ರ ಮಸಾಲೆಯನ್ನು ನೀವು ಮಿಕ್ಸಿಲೇ ಅರಿಬೇಕಾಗುತ್ತೆ, ಯಾಕಂದರೆ ಗ್ರೈಂಡರಲ್ಲಿ ಪೂರ್ತಿ ನುಣ್ಣಗಾಗೋದಿಲ್ಲ ಕೆಲವೊಂದು ಸರ್ತಿ. ಹಾಗಾಗಿ ಮಸಾಲೆನ ನೀವು ತರಿ ತರಿಯಾಗಿ ಅರೆದ್ಬಿಟ್ಟು ಗ್ರೈಂಡರಲ್ಲಿ ಅಕ್ಕಿ ತರಿ ತರಿಯಾಗಿ ರುಬ್ಬಿರೋವಂಥ ಮಸಾಲೆ, ಉಪ್ಪು, ಬೆಲ್ಲ ಎಲ್ಲ ಒಟ್ಟಿಗೆ ಹಾಕಿ ಗ್ರೈಂಡರಲ್ಲಿ ನುಣ್ಣಗೆ ರುಬ್ಕೋಬೋದು. ನೋಡಿ, ನಾನಿಲ್ಲಿ 2 ಬ್ಯಾಚಲ್ಲಿ ರುಬ್ಬಿದ್ದೀನಿ. ಮಿಕ್ಸಿಲಿ ರುಬ್ಬಬೇಕಂದ್ರೆ ನೀವು ಬ್ಯಾಚ್ ವೈಸ್ ರುಬ್ಕೋಬೇಕಾಗತ್ತೆ.
ಗ್ರೈಂಡ್ರ್ ಥರ ಒಂದೇ ಸತಿಗೆ ಆಗೋದಿಲ್ಲ. ಈಗ ಇದು ಲಾಸ್ಟ್ ಬ್ಯಾಚಿಗೆ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ಅರ್ಧ ಉಂಡೆ ಬೆಲ್ಲ ಈ ಥರ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮುಷ್ಟಿಯಷ್ಟು ನೋಡಿ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು, ಅಂದರೆ ಅಷ್ಟು ಬೇಕಾಗುತ್ತೆ ಅಷ್ಟು ಇದಕ್ಕೆ. ಮತ್ತು ನೋಡ್ಕೊಂಡು ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ಆಮೇಲೆ ಹಾಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿ, ಆವಾಗಲೇ ನಾವು ಮಾಡಿಟ್ಕೊಂಡಿದ್ವಲ್ಲ, ಇದು ಅರ್ದಿಟ್ಕೊಂಡಿದ್ವಲ್ಲ, ಅದಕ್ಕೆ ಹಾಕೋಬೇಕು. ಇದಕ್ಕೆ ಹಾಕ್ಕೊಂಡು ಎಲ್ಲ ಬೆರೆಯೋ ಥರ ಒಂದು ಸತಿ ಫುಲ್ಲು ಮಿಕ್ಸ್ ಮಾಡಬೇಕು. ಇದಕ್ಕೆ ಹುಳಿ ಹಾಕ್ತೀವಲ್ಲ, ಹಾಗಾಗಿ ಇದನ್ನು ನೀವು ಮಿಕ್ಸ್ ಮಾಡಿಬಿಟ್ಟು ಹೊರಗಡೆನೇ ಇಡ್ಬೋದು, ಫ್ರಿಜ್ಜಲ್ಲಿ ಇಡಬೇಕಂತೇನಿಲ್ಲ. ನೀವು ಈ ಹಿಟ್ಟನ್ನ ನೀವು ಮುಂಚಿನ ದಿವಸ ರಾತ್ರಿ ಕೂಡ ಮಾಡಿಟ್ಕೋಬೋದು. ನಾವು ಯೂಶ್ವಲಿ ಹಾಗೆ ಮಾಡೋದು, ಯಾಕೆಂದರೆ ಮಾರನೇ ದಿವಸ ಬೆಳಗ್ಗೆ ಮಾಡಬೇಕಂದ್ರೆ ತುಂಬ ಲೇಟ್ ಆಗಿಬಿಡುತ್ತೆ, ನೀವು ತುಂಬ ಬೇಗ ಎದ್ದೊಳ್ಬೇಕಾಗುತ್ತೆ. ಹಾಗಾಗಿ ನೀವು ಈ ಥರ ಮುಂಚಿನ ದಿವಸನೇ ಮಾಡಿಡ್ಬೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಳೋಂಗಿಲ್ಲ. ಅದು ಯಾಕೆ ಜಾಸ್ತಿ ನೀರು ಹಾಕಬಾರ್ದು ಅಂತ ನಾನು ನಿಮಗೆ ಹೇಳ್ತೀನಿ ರೀ, ಕಾಯ್ತಾರಿ ಹೇಳ್ತೀನಿ ಏನಕ್ಕೆ ಅಂತ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಮುಚ್ಚಿಟ್ಬಿಡಿ. ಇದಕ್ಕೆ ಆಲ್ರೆಡಿ ಹುಣಸೆಹಣ್ಣು ಹಾಕಿರೋದ್ರಿಂದ ಮತ್ತೆ ಸ್ವಲ್ಪ ಹುಳಿ ಆದ್ರೇನು ಪರವಾಗಿಲ್ಲ. ನಾನು ಮುಂಚೆ ಖಾರ ದೋಸೆ ಅರಿಬೇಕಾದ್ರೆ ಹುಳಿ ಬರಬಾರ್ದು ಅಂತ ಹೇಳಿದ್ದೆ. ಇದೇ ಥರನೇ ಅದಕ್ಕೂ ಮಸಾಲೆ ಮಾಡ್ತೀವಿ, ಬಟ್ ಅದಕ್ಕೆ ಹುಣಸೆಹಣ್ಣು ಹಾಕಲ್ಲ, ಇದಕ್ಕೆ ಹುಣಸೆಹಣ್ಣು ಹಾಕ್ತೀವಿ. ಇದು ಹುಳಿ ಬಂದರೂ ಪರವಾಗಿಲ್ಲ, ಅದು ಹುಳಿ ಬರಬಾರ್ದು. ಖಾರ ದೋಸೆ ಹಿಟ್ಟು ಹುಳಿ ಬರಬಾರ್ದು, ನಿಮ್ಮ ದೋಸೆ ಎದ್ದೊಳಲ್ಲ. ಹಾಗಾಗಿ ಇದಕ್ಕೇನು ಪರವಾಗಿಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು. ಓಕೆ, ಇವಾಗ ನೆಕ್ಸ್ಟ್ ಏನು ಪ್ರೋಸೆಸ್ ಗೊತ್ತಾ? ನೆಕ್ಸ್ಟು ಒಂದು ಸ್ಟವ್ ಮೇಲೆ ಒಂದು ಇಡ್ಲಿ ಪಾತ್ರೆ ಇಟ್ಟು ನೀರು, ಅದಕ್ಕೆ 1 ಲೀಟ್ರಷ್ಟು ನೀರು ಹಾಕ್ಬಿಟ್ಟು, 1 ಲೀಟ್ರು ಅಥವಾ ಅಂದರೆ ಅದು ಒಂದು ಬಿಸಿ ಆಗೋಷ್ಟು 1 ಲೀಟ್ರ್ ಬೇಕಾಗುತ್ತೆ ನೀರು ಹಾಕ್ಬಿಟ್ಟು ಅದನ್ನು ಬಿಸಿ ಮಾಡೋಕ್ಕೆ ಇಡಬೇಕು. ಅದು ನೀರು ಬಿಸಿ ಆಗೋಷ್ಟರಲ್ಲಿ ಈ ಕಡೆ ನೋಡಿ, ಈ ಥರ ಒಂದು ಪೇಪರ್ ಅಥವಾ ನೀವು ಪ್ಲಾಸ್ಟಿಕ್ ಶೀಟ್ ಇದ್ದರೆ ಅದ್ರ ಮೇಲೆ ಈ ಥರ ಎಲೆನ ಇಟ್ಕೊಂಡು ಈ ಥರ ಹಚ್ಚಬೇಕು. ಎಲೆಗೆ ಕಂಪ್ಲೀಟಾಗಿ ಹಚ್ಚಬೇಕು.
ನಾನು ಆಗಲೇ ಹೇಳಿದೆ ನಿಮಗೆ, ಇದ್ರದ್ದು ಹಿಟ್ಟು ತುಂಬ ತೆಳು ಇರಬಾರ್ದು ಅಂತ. ಏನಕ್ಕೆ ಅಂದರೆ ನೋಡಿ, ಈ ಥರ ಹಚ್ಚೋಕ್ಕೆ ನಿಮಗೆ ಆಗಲ್ಲ. ಹಚ್ಚಿದ್ರೂ ನಿಮ್ಗೆ ಅದು ತುಂಬ ತೆಳು ಇದ್ದರೆ ಸೋರೋ ಚಾನ್ಸ್ ಇರುತ್ತೆ. ಹಾಗಾಗಿ ಇದ್ರದ್ದು ಏನು ಹಿಟ್ಟು, ಮಸಾಲ ಹಿಟ್ಟು ಮಾಡ್ಕೊಂಡಿದ್ವಲ್ಲ, ರುಬ್ಕೊಂಡಿರೋದು ಅದು ನಿಮಗೆ ಇದೇ ಥರ ಮಂದವಾಗೇ ಇರಬೇಕು, ಮಂದವಾಗೇ ಇರಬೇಕು. ನೋಡಿ, ನಾನು ಹೇಳಿದ್ದೆ ನಿಮಗೆ, ಅದು ನಾರು ತೆಗಿಬೇಕಾದ್ರೆ ನಿಮಗೆ ಹರಿದೇ ಇರೋಂಗೆ ನೋಡ್ಕೊಳ್ಳಿ ಅಂತ. ಯಾಕೆಂದರೆ ಈ ಥರ ಹರಿದ್ರೆ ನಿಮಗೆ ಹಚ್ಚೋಕ್ಕೆ ಕಷ್ಟ, ಸ್ವಲ್ಪ ಕಷ್ಟ ಪಡಬೇಕಾಗತ್ತೆ ಆಮೇಲೆ. ಮತ್ತು ನೋಡಿ, ನೀವು ಗಮನಿಸಿದ್ದೀರಾ, ನಾರು ತೆಗ್ದಿರೋ ಕಡೆಯೇ ನಾವು ಅದ್ರದ್ದು ಮಸಾಲೆ ಹಿಟ್ಟನ್ನ ಹಚ್ಚೋದು. ನೋಡಿ, ಕಟ್ಟಾಗಿದೆ. ಇದು ಮಾಡಬೇಕಾದ್ರೆ ಕಟ್ಟಾಗಿದೆ ನೋಡಿ. ಅದನ್ನು ಈ ಥರ ಮಣಿಸ್ಬೇಕಾಗತ್ತೆ. ಮತ್ತು ಸ್ವಲ್ಪ ಕೆಲಸ ಜಾಸ್ತಿ ಆಗಿಬಿಡುತ್ತೆ ಹರಿದೋದ್ರೆ. ನೋಡಿ, ನೀವು ಗಮನಿಸಿದ್ದೀರಾ, ಫಸ್ಟ್ ಲೇಯರ್ ಇರೋದು ದೊಡ್ಡ ಎಲೆ, ಆಮೇಲಿಂದ ಚಿಕ್ಕ ಚಿಕ್ಕ ಎಲೆನ ಹಾಕಿ ಅದನ್ನು ಲೇಯರ್ ಲೇಯರ್ ಮಾಡ್ಕೊಂಡಿರೋದು. ಇದೇ ಥರ ಮಾಡ್ಕೋಬೇಕು ಆ್ಯಕ್ಚುಲಿ. ಈ ಥರ ಹಚ್ಚಿ ಹಚ್ಚಿ ಚಿಕ್ಕ ಚಿಕ್ಕದನ್ನು ದೊಡ್ಡದನ್ನು ಫಸ್ಟ್ ಲೇಯರ್ ಇಟ್ಕೊಂಡು ಆಮೇಲೆ ಚಿಕ್ಕ ಚಿಕ್ಕದನ್ನು ಇಟ್ಕೊಂಡು ಈ ಥರ ಹಚ್ಚಿಬಿಟ್ಟು ಈ ಥರ ಫೋಲ್ಡ್ ಮಾಡಬೇಕು, ಈ ಥರ ಮಡಚಬೇಕು. ಮಡಚಿಟ್ಕೊಂಡಿದ್ದೀನಿ ನೋಡಿ, ಈಗ ಎರಡಾಗಿದೆ. ಇದನ್ನು ಒಂದೇ ಸಮನೆ ಒಂದೇ ಬ್ಯಾಚಲ್ಲಿ ಬೇಯಿಸೋಕ್ಕಾಗಲ್ಲ. ನೀವು ಎರಡು ಎರಡು ಬ್ಯಾಚ್ ಆದರೂ ಮಾಡಿ ಬೇಯಿಸ್ಬೇಕಾಗತ್ತೆ. ಎಷ್ಟು ನಿಮ್ಮ ಹತ್ರ ಎಲೆ ಇದೆ ಅಂತ ನೋಡಿಕೊಂಡು ನೀವು ಅದನ್ನು ಡಿಸೈಡ್ ಮಾಡಬೇಕು. ನಾನಿಲ್ಲಿ ಎರಡು ಆಗಿರೋದನ್ನು ಈಗ ಫಸ್ಟ್ ಬ್ಯಾಚು ಬೇಯೋಕ್ಕೆ ಇಡ್ತಾಯಿದ್ದೀನಿ. ಇದು ಕಟ್ ಮಾಡಿ ಇಡಬೇಕು, ಯಾಕೆಂದರೆ ಇದು ಲೇಯರ್ ಲೇಯರ್ ನಾವು ಮಾಡಿರ್ತೀವಲ್ವ, ನೀವು ಕಟ್ ಮಾಡಿ ಇಟ್ಟರೆ ಒಳಗಡೆ ತನಕನೂ ಚೆನ್ನಾಗಿ, ಒಳಗಡೆ ಎಷ್ಟು ಎಲೆ ಇಟ್ಟಿರ್ತೀವಲ್ವ ನಾವು, ಒಳಗಡೆ ತನಕನೂ ಚೆನ್ನಾಗಿ ಬೇಯುತ್ತೆ. ಮತ್ತು ನೋಡಿ, ಹಿಟ್ಟು ಮಂದ ಇರೋದ್ರಿಂದ ನಿಮಗೆ ಅದು ನೋಡಿ ಆ ಥರ ಬೇಯಿಸೋಕೆ ಇಟ್ಟಾಗಲೂ ಕೂಡ ಅದು ಸೋರೋದಿಲ್ಲ. ಇಲ್ಲಾಂದರೆ ನೀವು ಅಡಿಗೆ ಏನಾದರೂ ಬಾಳೆ ಎಲೆ ಏನಾದರೂ ಇಡಬೇಕಾಗತ್ತೆ. ಈ ಥರ ನೀವು ಮಂದವಾಗಿ ಮಾಡಿ ನೋಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ಅದು ಸೋರಲ್ಲ. ಒಂದು 5 ನಿಮಿಷ ಸೆಕೆ ಹಬೆ ಬಂದಿದ ತಕ್ಷಣ ಅದು ನಿಮ್ಗೆ ಅಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ಇದು ಮಿನಿಮಮ್ ಅಂದ್ರೂ 30 ನಿಮಿಷ ಬೇಯಬೇಕು, 30 ನಿಮಿಷ ಬೇಕು ಬೇಯೋಕ್ಕೆ. ಸ್ಟೀಮಲ್ಲೇ ಬೇಯಿಸೋದು ನೋಡಿ, ಇಡ್ಲಿ ಪಾತ್ರೆಯಲ್ಲೇ ಇಟ್ಟು ಬೇಯಿಸೋದು. ಹಾಗಾಗಿ 30 ನಿಮಿಷ ಬೇಕು ನಿಮಗೆ ಇದು ಕಂಪ್ಲೀಟಾಗಿ ಬೇಯೋಕ್ಕೆ. ಇಲ್ಲಾಂದರೆ ಹಸಿ ಹಸಿಯಾಗಿ ಇದ್ರೇ ಸ್ವಲ್ಪ ತುರ್ಸೋ ಪ್ರಾಬ್ಲಮ್ ಇರುತ್ತೆ. ಭಯ ಪಡಬೇಡಿ, ನಾನು ತುರ್ಸುತ್ತೆ ತುರ್ಸುತ್ತೆ ಅಂತ ಅವಾಗಿಂದ ಹೇಳ್ತಾ ಇದ್ದೀನಿ ಅಂತ. ತುರ್ಸಲ್ಲ, ಆದ್ರೂ ಸ್ವಲ್ಪ ಹುಷಾರಾಗಿ ಇದನ್ನು ಚೆನ್ನಾಗಿ ಬೇಯಿಸ್ಬೇಕು ಮಾತ್ರ. ಆರೋಗ್ಯಕ್ಕೆ ಮಾತ್ರ ಇದು ತುಂಬ ಒಳ್ಳೆಯದು. ಡಯಾಬಿಟಿಸ್ ಇರೋರಿಗೆ, ಏನು BP ಇರೋರಿಗೆ, ಮತ್ತು ಹೊಟ್ಟೆಲಿ ಕೂದಲು ಗಿದ್ಲು ಏನಾದ್ರು ಸೇರಿಕೊಂಡಿದ್ರೆ, ಮತ್ತು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಹೊರಗಡೆ ವಾತಾವರಣ ನಿಮಗೆ ಥಂಡಿ ಇರುತ್ತಲ್ಲ, ಇದು ಸ್ವಲ್ಪ ಉಷ್ಣ ಪ್ರಕೃತಿ ಇರೋ ಅಂಥದ್ದು. ಆವಾಗ ನಿಮಗೆ ಮೈನ ಚೆನ್ನಾಗಿ ಬೆಚ್ಚಗಿಡುತ್ತೆ ಇದು. ಹಾಗಾಗಿ ನಮ್ಮ ಕಡೆ ಅಂತೂ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಕಡ್ಡಾಯವಾಗಿ ಇದನ್ನು ಮಾಡೇ ಮಾಡ್ತಾರೆ. ವರ್ಷದಲ್ಲಿ ಒಂದು ಸುಮಾರು ಸತಿ ಮಾಡ್ತಾರೆ. ಆ್ಯಕ್ಚುಲಿ ಮಳೆಗಾಲದಲ್ಲಿ ತುಂಬ ಸತಿ ಮಾಡ್ತಾರೆ. ಕಂಪಲ್ಸರಿಯಾಗಿ ತಿನ್ನಬೇಕು ಅಂತ ಮಾಡ್ತಾರೆ. ನಮ್ಮನೇಲಿ ಮಕ್ಕಳು ಕೂಡ ತಿಂತಾರೆ ಗೊತ್ತಾ, ತುಂಬ ರುಚಿಯಾಗಿರುತ್ತೆ ಇದು. ಆ್ಯಕ್ಚುಲಿ ರೆಡಿಮೇಡಾಗಿ ಏನು ಮಂಗಳೂರು ಸ್ಟೋರಲ್ಲೂ ಸಿಗುತ್ತೆ. ಬಟ್ ನೋಡಿ, ಈ ಥರ ನೀವು ಈ ಥರ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಹಚ್ಚಿ ಹಚ್ಚಿ ನೀವು ನೀವೇ ಮನೇಲಿ ಮಾಡಿ, ನೀವೇ ಬಡಿಸಿ, ನೀವೇ ತಿಂದು ಅದರದ್ದು ರುಚಿನೇ ಬೇರೆ, ಅದ್ರ ಸಂತೋಷನೇ ಬೇರೆ. ಏನು ಹೇಳ್ತೀರಾ? ಹೌದು ತಾನೇ? ನೀವು ಇದಕ್ಕೋಸ್ಕರ ಆದರೂ ತೊಗೊಂಬಂದು ಒಂದು ಸತಿ ಟ್ರೈ ಮಾಡಿ. ನೀವು ಒಂದು ಸತಿ ಟ್ರೈ ಮಾಡಿದ್ರೆ ಈ ಥರ ನೋಡಿ ಮಾಡಿ ನೋಡಿ. ನಾನು ಫಸ್ಟಿಂದ ಒಂದು ದೊಡ್ಡದಿಟ್ಟೆ ಎಲೆ, ಆಮೇಲಿಂದ ಚಿಕ್ಕದು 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 ಇಟ್ಟು ಲೇಯರ್ ಲೇಯರ್ ಮಾಡಿದ್ದೀನಿ. ಈ ಥರ ನೀವು ಮಾಡಿ ಒಂದು ಸತಿ ಮನೇಲೇ ಮಾಡಿ ನೋಡಿ, ನಿಮ್ಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಅಂಗಡಿಗಿಂತನೂ ಚೆನ್ನಾಗಿರುತ್ತೆ. ಯಾಕೆಂದರೆ ಅಂಗಡೀಲಿ ಯಾರೋ ಮಾಡಿರ್ತಾರೆ, ಯಾರ್ದೋ ಕೈ ರುಚಿ. ಆದರೆ ಇದು ನಾವೇ ಮಾಡಿರ್ತೀವ, ನಮ್ಮದೇ ಕೈ ರುಚಿ. ಆವಾಗ ಒಬ್ಬೊಬ್ಬರ ಕೈ ಗುಣ ಒಂದೊಂದು ಥರ ಇರುತ್ತೆ, ಅವ್ರವ್ರ ಕೈ ರುಚಿ ಅವ್ರವ್ರಿಗೇನೆ ಅದು ಯುನೀಕಾಗಿರುತ್ತೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಖುಷಿ ಆಗುತ್ತೆ. ಹೌದಲ್ಲ, ಅವ್ರು ಹೇಳಿದ್ದು ಎಷ್ಟು ಕರೆಕ್ಟು, ಶ್ರೀಲಕ್ಷ್ಮಿ ಅವ್ರು ಹೇಳಿದ್ದು ಎಷ್ಟು ಕರೆಕ್ಟು ಅಂತ ನಿಮಗೆ ಅನಿಸುತ್ತೆ. ನಮ್ಮನೇಲಿ ಸಾಮಾನ್ಯ ಕೆಲವೊಂದೆಲ್ಲ ನಾವು ಅಂಗಡಿಯಿಂದ ತರೋಲ್ಲ, ನಾವು ಮನೇಲೇ ಮಾಡ್ತೀವಿ. ನೋಡಿ, ಇದನ್ನು ಕೂಡ ಮನೇಲೇ ಮಾಡ್ತೀವಿ. ಇದು ಕೆಲಸ ಜಾಸ್ತಿ ಆದ್ರೂ ಖುಷಿ ಖುಷಿಯಾಗಿ ಮಾಡ್ತೀವಿ. ಹಾಗಾಗಿ ಮನೇಲಿ ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಖುಷಿಯಾಗಿ ತಿಂತಾರೆ ಇದನ್ನು. ಒಂದು ಚೂರು ಅಳಕಿಲ್ಲ ಗೊತ್ತಾ, ಮಕ್ಕಳು ಕೂಡ ತಿಂತಾರೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ನಮ್ಮ ಮನೇಲಿ ಖುಷಿಯಾಗಿ ಖುಷಿ ಖುಷಿಯಾಗಿ ತಿಂತಾರೆ. ತುಂಬ ಖಾರ ಮಾಡಲ್ಲ ನಾವು ಆ್ಯಕ್ಚುಲಿ, ನೀವು ಬೇಕಂದರೆ ಖಾರ ಮಾಡ್ಕೋಬೋದು. ನೋಡಿ, ಈ ಥರ ಹಚ್ಚಬೇಕು. ನಾನು ನೋಡಿದ್ದೀನಿ ಸುಮಾರು ಮಂಗಳೂರು ಸ್ಟೋರಲ್ಲಿ ರೆಡಿಮೇಡಾಗಿ ಮಾಡಿ ಮಾಡಿ ಇಟ್ಟಿರ್ತಾರೆ. ಈ ಕೊಂಕಣೀಸ್ ಎಲ್ಲ ಮಾಡ್ತಾರೆ ಸಾಮಾನ್ಯ, ಅವರು ಮಂಗಳೂರು ಸ್ಟೋರಲ್ಲಿ ತೊಗೊಂಬಂದು ಕೊಡ್ತಾರೆ ಅನಿಸುತ್ತೆ. ಬಟ್ ನನಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ. ಬಟ್ ನಾನು ನೋಡಿದ್ದೀನಿ ಅಲ್ಲಿ ಮಂಗಳೂರು ಸ್ಟೋರಲ್ಲಿ ಇರೋದನ್ನು. ಆದ್ರೂ ಅದಕ್ಕಿಂತನೂ ನಮಗೆ ನಮ್ಮ ಕೈಯಾರೆ ಮಾಡಿದ್ರೇ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಒಂದು ಚೂರು ಆಚೆ ಬಂದಿಲ್ಲ ನೋಡಿ. ನಾನು ಹಿಟ್ಟು ಮಂದ ಇರೋದ್ರಿಂದ ಒಂದು ಚೂರು ಆಚೆ ಬಂದಿಲ್ಲ. ಇವಾಗ ಇನ್ನೂ ಎಷ್ಟು ಇದರಲ್ಲಿ ಒಂದು 30 ಎಲೆಯಲ್ಲಿ ಒಂದು 6 ರೋಲ್ ಆಗಿದೆ ಈ ಥರ 6 ರೋಲು. ನಾನು ಆಗಲೇ 2 ರೋಲ್ನ ಬೇಯಕ್ಕಿಟ್ಟಿದ್ದೆ ಕಟ್ ಮಾಡಿ. ಇವಾಗ ನೋಡಿ ಆಯ್ತು, ಇದು ಲಾಸ್ಟ್ ಒನ್. ಇದಕ್ಕೆ ಹಚ್ಬಿಟ್ಟು ಇಟ್ಟರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಸ್ಸಂದೇಹವಾಗಿ ಇಷ್ಟಪಡ್ತೀರಾ ಈ ರೆಸಿಪಿನ. ನೀವೇ ಟ್ರೈ ಮಾಡಿಬಿಟ್ಟು ಫಸ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಮನೇಲಿ ಈ ರೆಸಿಪಿ ಪತ್ರೊಡೆ ಮಾಡಿದರೆ ಇದಕ್ಕೆ ಫ್ಯಾನ್ಸ್ ಇದ್ದಾರೆ ಗೊತ್ತಾ, ಅಕ್ಕಪಕ್ಕದವರೆಲ್ಲ ನಮ್ಮ ಮನೇಲಿ ಪತ್ರೊಡೆ ಮಾಡಿದರೆ ಖಂಡಿತವಾಗ್ಲೂ ಅವ್ರಿಗೆ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಅಟ್ಲೀಸ್ಟ್ ನಮ್ಮನೇಲಿ ಏನಿಲ್ಲ ಅಂದ್ರೂ ಒಂದು ತಿಂಗ್ಳಿಗೆ ಒಂದು ಸತಿ ಯಾರಾದರೂ ಊರಿಗೆ ಹೋದರೆ ಅಥವಾ ಊರಿಂದ ಬಂದರೆ ಪತ್ರೊಡೆ ಈ ಕೆಸುವಿನೆಲೆ ತೊಗೊಂಬರ್ತಾರೆ, ಆವಾಗ ಮಾಡ್ತಾನೆ ಇರ್ತೀವಿ. ಆ್ಯಕ್ಚುಲಿ ಇದರಲ್ಲಿ ಈ ಥರನೂ ಈಗ ನಾನು ತೋರಿಸ್ತಾ ಇರೋ ವಿಧಾನನೂ ಮಾಡ್ಬೋದು, ಇನ್ನೊಂದು ವಿಧಾನ ಮಾಡ್ಬೋದು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ಟೈಮ್ ಕೆಸುವಿನೆಲೆ ತೊಗೊಂಬರ್ತಾರಲ್ಲ ಆವಾಗ ತೋರಿಸ್ತೀನಿ ಹೇಗೆ ಮಾಡ್ತಾರೆ ಅಂತ. ಅದನ್ನು ಸುಲಭನೇ, ಅದರಲ್ಲಿ ಇಷ್ಟು ಕೆಲಸ ಇಲ್ಲ, ಆದರೂ ಸಿಂಪಲಾಗಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ನಾನು ತೋರಿಸ್ತೀನಿ ಅದು ಹೇಗೆ ಮಾಡಬೇಕಂತ ನೆಕ್ಸ್ಟ್. ಇನ್ನು ಈಗ ಕೆಸುವಿನೆಲೆ ಖಾಲಿ ಆಯ್ತಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಈಗ ಇದನ್ನು ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ. ಓಕೆ, ಇವಾಗೆಲ್ಲ ಈ ಬ್ಯಾಚನ್ನು ಕಂಪ್ಲೀಟಾಗಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಅವ್ರು ನಮ್ಮಮ್ಮ, ಅವರೇ ಆ್ಯಕ್ಚುಲಿ ಈ ಅಥೆಂಟಿಕ್ ಡಿಶ್ನ ಏನು ಹೇಳೋದು, ಸೂಪರ್ ಹ್ಯಾಂಡ್ ಅವರು. ಅವರೇ ಇದನ್ನು ಮಾಡೋದು. ನಾನು ಹೆಲ್ಪ್ ಮಾಡ್ತೀನಿ. ಇಂಥ ಹಳೆ ಕಾಲದ್ದು ಸಾಂಪ್ರದಾಯಿಕ ಅಡುಗೆ ಎಲ್ಲ ನಮ್ಮಮ್ಮನೇ ಮಾಡೋದು ಸಾಮಾನ್ಯ. ನೋಡಿದು ಒಂದು ಸತಿ ಸೆಕೆ ಅಂದರೆ ಹಬೆ ಬರಬೇಕು, ಸೆಕೆ ಬರಬೇಕು. ಒಂದು ಸತಿ ಮುಚ್ಚಿಬಿಟ್ಟು ಆಮೇಲೆ ಇನ್ನೊಂದು ಸತಿ ಇನ್ನೊಂದು ಬ್ಯಾಚ್ ಮೇಲ್ಗಡೆ ಇಡ್ಬೋದು.
ನೋಡಿ, ಒಂದು ಸ್ವಲ್ಪನೂ ಹೊರಗಡೆ ಸೋರಿಲ್ಲ. ನಾನು ಆವಾಗಿಂದ ಹೇಳ್ತಾ ಇದ್ದೀನಿ, ನೀವು ಏನಪ್ಪ ಇವಳು ಪದೇ ಪದೇ ಹೇಳ್ತಾಳೆ ಅಂತ ಅನ್ಕೋಬೇಡಿ, ಇರೋ ವಿಷಯ ಅಲ್ವಾ. ನಿಮಗೂ ಒಂದು ಐಡಿಯಾ ಬರುತ್ತೆ, ಏನಕ್ಕೆ ಇವಳು ಹೇಳ್ತಿದ್ದಾಳೆ ಪದೇ ಪದೇ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹೇಳ್ತಿದ್ದಾಳಲ್ಲ ಅಂತ ನಿಮಗೂ ಒಂದು ಇದು ಬರುತ್ತೆ, ಹೌದಲ್ವಾ ಅಂತ. ನೋಡಿ, ಈಗ ಒಂದು 10 ನಿಮಿಷ ಆಗಿದೆ ಇದು. ಇವಾಗ ಇನ್ನೊಂದು ಸತಿ ಅದು ಮಿಕ್ಕಿದ್ದನ್ನು ಕಟ್ ಮಾಡಿರೋದನ್ನು ಮೇಲ್ಗಡೆ ಇಟ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಅದು ಲೇಯರ್ ಕಟ್ ಮಾಡಿನೇ ಇಟ್ಕೋಬೇಕು, ಯಾಕೆಂದರೆ ಒಳಗಡೆ ತನಕನೂ ಪೂರ್ತಿ ಲೇಯರು ಬೇಯಬೇಕಲ್ವಾ. ಹಾಗಾಗಿ ಲೇಯರ್ ಕಟ್ ಮಾಡಿ ಇಟ್ಕೊಂಡು ಅರ್ಧ ಗಂಟೆಗಿಂತ ಜಾಸ್ತಿ ಆದರೂ ತೊಂದರೆ ಇಲ್ಲ, ಆದರೆ 1 ಅವರೆಲ್ಲ ಬೇಡ. ಅರ್ಧ ಗಂಟೆ, ಒಂದು 35 ನಿಮಿಷ 40 ನಿಮಿಷ ಇಟ್ಕೋಬೋದು. ಮಿನಿಮಮ್ ಅಂತೂ ಅರ್ಧ ಗಂಟೆ ಹಬೆಯಲ್ಲಿ ಬೇಯಿಸಲೇಬೇಕು. ಫ್ಲೇಮು ಹೈಯೇ ಇಟ್ಕೊಳ್ಳಿ. ಅಡಿಗೆ ನೀರು ಅಡಿಯಲ್ಲಿ ಸ್ಟೀಮ್ ಆಗೋಕ್ಕೆ ನೀರು 1 ಲೀಟ್ರು ಇದೆಯಾ ಅಂತ ನೋಡ್ಕೊಳ್ಳಿ, ಇಲ್ಲ ಅಂದರೆ ಮತ್ತೆ ಸೇರಿಸ್ಕೊಳ್ಳಿ. ಓಕೆ, ಇವಾಗ ಇದು ಆಗಲಿ, ಅಲ್ಲಿ ತನಕ ಸ್ವಲ್ಪ ಕಾಯೋಣ. ನೀವು ಯಾವತ್ತಾದರೂ ತಿಂದಿದ್ದೀರಾ? I think ಪಾಕಶಾಲೆ ಮತ್ತು ಕೆಲವೊಂದು ಹೋಟ್ಲುಗಳಲ್ಲೆಲ್ಲ ಪತ್ರೊಡೆ ಬಡಿಸ್ತಾರೆ, ಬಟ್ ಅದು ಹೆಂಗಿರುತ್ತೆ ಟೇಸ್ಟು ನನಗೆ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಮನೇಲಿ ಮಾಡಿರೋ ಪತ್ರೊಡೆನೇ ನನಗೆ ಇಷ್ಟ ಆಗೋದು, ಯಾಕೆಂದರೆ ಅದೇ ಚೆನ್ನಾಗಿರುತ್ತೆ. ನೋಡಿ, ಇದು ಅರ್ಧ ಗಂಟೆ ಆಗಿದೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ, ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗುತ್ತೆ. ಇದನ್ನು ತೆಗೆದು ತೋರಿಸ್ತೀನಿ ನೋಡಿ. ನೋಡಿ, ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಲೇಯರ್ ಲೇಯರ್ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ, ಬಿಸಿ ಬಿಸಿ ಇದೆ ಇದು. ಬಿಸಿ ಬಿಸಿಗೇ ತುಪ್ಪ ಅಥವಾ ತೆಂಗಿನೆಣ್ಣೆ, ನಮ್ಮ ಕಡೆ ತೆಂಗಿನೆಣ್ಣೆ ಜಾಸ್ತಿ, ತೆಂಗಿನೆಣ್ಣೆ ಹಾಕ್ಕೊಂಡು ತಿಂತಾ ಇದ್ದರೆ ಸೈಡ್ ಡಿಶ್ ಏನು ಬೇಡ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ತುಪ್ಪ ಬೇಕಂದರೆ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಅದಕ್ಕೆ ಮುಳುಗಿಸ್ಕೊಂಡು ಮುಳುಗಿಸ್ಕೊಂಡು ತಿನ್ಬೋದು, ಅಥವಾ ಇದ್ರ ಮೇಲೇ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅಥವಾ ಇದ್ರ ಮೇಲೇ ನಮ್ಮ ಕಡೆ ನಾನು ಹೇಳಿದ್ನಲ್ಲ ತೆಂಗಿನೆಣ್ಣೆ ಜಾಸ್ತಿ ಬಳಸ್ತೀವಿ ಅಂತ, ತೆಂಗಿನೆಣ್ಣೆ ಹಾಕ್ಕೊಂಡು ಕೂಡ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಹೇಗೆ ತಿನ್ನೋದು, ಹೇಗೆ ಬಿಡಿಸೋದು ನೋಡಿ. ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ.
ನಮ್ಮನೇಲಿ ನಾನು ಹೇಳ್ದಂಗೆ ತೆಂಗಿನೆಣ್ಣೆ ಇಂಥದಕ್ಕೆಲ್ಲ ತೆಂಗಿನೆಣ್ಣೆನೇ ಜಾಸ್ತಿ ಬಳಸೋದು. ತುಂಬ ರುಚಿ ಇರುತ್ತೆ ತೆಂಗಿನೆಣ್ಣೆ, ಒಳ್ಳೆಯದು ಆರೋಗ್ಯಕ್ಕೆ. ತುಪ್ಪ ತೆಂಗಿನೆಣ್ಣೆ ಎಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆ ತಿನ್ಬೋದು, ಏನು ತಪ್ಪಿಲ್ಲ. ಕೊಲೆಸ್ಟ್ರಾಲ್ ಆಗುತ್ತೆ ಅಂತ ನೀವೇನೂ ಭಯ ಪಡಬೇಡಿ, ಆಗೋದಿಲ್ಲ, ಕೊಲೆಸ್ಟ್ರಾಲ್ ಏನೂ ಆಗಲ್ಲ. ತುಂಬ ಒಳ್ಳೆಯದು ತೆಂಗಿನೆಣ್ಣೆ. ನೋಡಿ ಈ ಥರ ಬಿಡಿಸ್ಬೇಕು. ನೋಡಿ ಈ ಥರ ಬಿಡಿಸಿ ನೋಡಿ, ಬಿಸಿ ಇದೆ, ಹುಷಾರಾಗಿ ಬಿಡಿಸ್ಕೊಳ್ಳಿ. ಬಿಸಿ ಬಿಸಿ, ಬಟ್ ಬಿಸಿ ಬಿಸಿನೇ ಚೆನ್ನಾಗಿರುತ್ತೆ ಗೊತ್ತಾ, ಆರಿದ್ದಕ್ಕಿಂತನೂ ಬಿಸಿ ಬಿಸಿನೇ ಚೆನ್ನಾಗಿರುತ್ತೆ. ಯಾವುದೇ ಡಿಶ್ ಆದರೂ ಅಷ್ಟೇ ಬಿಸಿ ಬಿಸಿನೇ ಚೆನ್ನಾಗಿರುತ್ತಲ್ವಾ. ನೋಡಿ ಈ ಥರ ಬಿಡಿಸ್ಕೋಬೇಕು, ಲೇಯರ್ ಲೇಯರ್ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಣ್ಣೆ ಹಾಕಿರೋದಕ್ಕೆ ಪಳಪಳ ಅಂತ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಈ ಡಿಶ್ನ ನೀವು ಟ್ರೈ ಮಾಡಿ. ಹೇಗಿತ್ತು ರುಚಿ, ಹೇಗಿತ್ತು ನಾನು ಹೇಳಿರೋ ಸ್ಟೆಪ್ ಪ್ರಕಾರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ ತಿನ್ನೋಕ್ಕೆ. ನೀವು ಅನ್ಕೋಬೋದು ತುಂಬ ಕಷ್ಟ ಇದು ಮಾಡ್ಕೊಳ್ಳೋಕ್ಕೆ ಹಾಗೆ ಅಂತ. ಏನಿಲ್ಲ, ನೀವು ಒಂದು ಸತಿ ಟ್ರೈ ಮಾಡಿ, ನಿಮಗೆ ಅದು ಕಷ್ಟ ಅನಿಸಿದ್ರೂ ಆಮೇಲೆ ನಿಮಗೆ ಖುಷಿ ಕೊಡುತ್ತೆ. ಒಂದು ಡಿಶ್ಶು ಕಷ್ಟಪಟ್ಟು ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟಲ್ಲಿ ಮರೀದಂಗೆ ಬರೀರಿ. ನನಗೆ ಆ ಕಮೆಂಟ್ ಓದೋಕ್ಕೆ ಇಷ್ಟ ಆಗುತ್ತೆ, ಅದು ಕಮೆಂಟ್ಗೆ ನಾನು ರಿಪ್ಲೈ ಕೂಡ ಹಾಕ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಈ ರೆಸಿಪಿನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೊಂದು ಇದೇ ಥರ ಒಳ್ಳೆ ರೆಸಿಪಿ ಜೊತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Okay, bye.